ಹಾಯ್, ಹಲೋ, ನಮಸ್ಕಾರ. Welcome to Sweety Creation. ಇವತ್ತು ನಾನು ಸಾಂಬ್ರಾಣಿ ಗಡ್ಡೆ, koorka, Kooka ಅಂತೆಲ್ಲ ಕರೀತಾರೆ ಇದಕ್ಕೆ. ಇದಕ್ಕೆ Chinese potato ಅಂತ ಸಹ ಕರೀತಾರೆ. ಇದನ್ನು ನಾನು ಸಿಂಪಲ್ ಆಗಿ ಒಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಮಾಡಿದ್ದೇನೆ ನೋಡಿ, ಸೂಪರಾಗಿ ಬರುತ್ತದೆ. ಅದನ್ನು ಹೇಗೆ ಮಾಡೋದೆಂದು ನೋಡುವ. ನೋಡಿ, ಮೊದಲಿಗೆ ನಾನು ಸಾಂಬ್ರಾಣಿ ಗಡ್ಡೆ koorka ತಗೊಂಡಿದ್ದೇನೆ. ಇದನ್ನು ಚಂದ ಮಾಡಿ ಸುರುವಿಗೆ ತೊಳೆಯಬೇಕು. ತೊಳೆದ ನಂತರ ಅದನ್ನು ಚೂರಿ ತಗೊಂಡು ಅದರದ್ದು ಸಿಪ್ಪೆಯನ್ನು ತೆಗೆಯಬೇಕು. ಸಿಪ್ಪೆಯನ್ನು ತೆಗೆದ ನಂತರ ಅದನ್ನು ಪುನಃ ತೊಳಿಬೇಕು. ಇದು ನೆಲದಡಿಯಲ್ಲಿ ಆಗುವುದಲ್ಲ, ಹಾಗೆ ತುಂಬ ಕೆಸರು ಎಲ್ಲ ಇರ್ತದೆ. ಅದನ್ನು ನಾವು ಒಂದು 10 ಸರಿ ಆದರೂ ತೊಳಿಬೇಕಾಗ್ತದೆ. ನೋಡಿ, ಸಿಪ್ಪೆ ತೆಗೆದಿದ್ದೇನೆ. ಈಗ ಪುನಃ ಇದನ್ನು ತೊಳಿತಾ ಇದ್ದೇನೆ. ತೊಳೆದು ತುಂಡು ಮಾಡುವ. ತುಂಡು ಮಾಡಿದ ಕೂಡಲೇ ಅದನ್ನು ನೀರಲ್ಲಿ ಹಾಕಿಡುವ, ಇಲ್ಲದ್ರೆ ಅದು ಬ್ರೌನ್ ಕಲರ್ ಬರ್ತದೆ. ನೋಡಿ, ನಮ್ಮ ಬೆರಳು ಸಮೇತ ಬ್ರೌನ್ ಆಗಿದೆ. ಇದನ್ನು ನೀರಲ್ಲಿ ಹಾಕಿ ಇಡ್ತಾ ಇದ್ದೇನೆ. ಕಟ್ಟು ಮಾಡಿ ನೀರಲ್ಲಿ ಹಾಕುವ. ಇದನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡುವ. ನೋಡಿ, ಚಿಕ್ಕ ತುಂಡಾಗಿ ಮಾಡಿದ್ದೇನೆ. ಈಗ ಇದಕ್ಕೆ ಬೇಕಾದ ಮಸಾಲೆಯನ್ನು ತಯಾರು ಮಾಡುವ. ಹೇಗೆ ಮಾಡುವುದೆಂದು ನಿಮಗೆ ತೋರಿಸ್ತಿದ್ದೇನೆ. ಇದನ್ನು ಚಿಕ್ಕ ತುಂಡು ಮಾಡಿದ್ದನ್ನು ಸಪ್ರೇಟಾಗಿ ಇಟ್ಟುಕೊಳ್ಳುವ. ಈಗ ನಾವು ಒಂದು ಬಾಣಲೆಯನ್ನು ತೆಗೆದುಕೊಂಡು ಅದಕ್ಕೆ 2 ಚಮಚದಷ್ಟು ಎಣ್ಣೆ, ನಾನಿಲ್ಲಿ ತೆಂಗಿನ ಎಣ್ಣೆ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆ ಮತ್ತು ಅರ್ಧ ಚಮಚದಷ್ಟು ಉದ್ದು ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಹೊತ್ತು ಹುರಿಯುವ. ಆನಂತರ ಸಾಸಿವೆ ಅರ್ಧ ಚಮಚದಷ್ಟು ತೆಗೆದುಕೊಂಡಿದ್ದೇನೆ. ಇದು ಸ್ವಲ್ಪ ಪಟ ಪಟ ಅಂತ ಹೊಡಿಬೇಕು. ಅದಕ್ಕೆ ಸ್ವಲ್ಪ ಇದು ಕರಿಬೇವು ಹಾಕಿದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಹುರಿಯುವ. ಸ್ವಲ್ಪ ಹೊತ್ತು ಹುರಿದ ನಂತರ ಅದಕ್ಕೆ ಒಂದು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ, ಸ್ಲೈಸ್ ಮಾಡಿದ ಈರುಳ್ಳಿಯನ್ನು. ಅದು ಸ್ವಲ್ಪ ಹೊತ್ತು ಬಾಡಿಸುವ. ಆನಂತರ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು, ಕೊಚ್ಚಿದ ಬೆಳ್ಳುಳ್ಳಿ ಶುಂಠಿಯನ್ನು ಹಾಕ್ತಾ ಇದ್ದೇನೆ. ಅದನ್ನು ಕೂಡ ಸ್ವಲ್ಪ ಹೊತ್ತು ಹುರಿಯುವ. ಆನಂತರ ಇದಕ್ಕೆ ನಾನು ಉದ್ದ ಮೆಣಸು, ಬ್ಯಾಡಗಿ ಮೆಣಸು ಒಂದು 2 ತುಂಡು ತುಂಡು ಮಾಡಿ ಈ ಒಗ್ಗರಣೆಗೆ ಸೇರಿಸ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಹೊತ್ತು ಬಾಡಿಸುವ. ಆನಂತರ ಇದಕ್ಕೆ ಅರ್ಧ ಚಮಚದಷ್ಟು ಹಿಂಗನ್ನು ಹಾಕ್ತಾ ಇದ್ದೇನೆ. ಅರ್ಧ ಚಮಚ ಹಿಂಗು ಸಾಕು. ಆನಂತರ ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ನಾವು ತುಂಡು ಮಾಡಿಟ್ಟ koorka Chinese ಪೊಟ್ಯಾಟೊವನ್ನು ಹಾಕ್ತಾ ಇದ್ದೇನೆ.
ಅದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡುವ. ಅದಕ್ಕೆ ಸ್ವಲ್ಪ ಅರ್ಧ ಚಮಚದಷ್ಟು ಅರಶಿನ. ನಿಮಗೆ ಖಾರಕ್ಕೆ ಬೇಕಿದ್ದರೆ ಕಾಯಿಮೆಣಸು ಒಂದೆರಡು ಹಾಕಬಹುದು. ನಾನು ಜಾಸ್ತಿ ಖಾರ ಮಾಡ್ತಾ ಇಲ್ಲ ಇದು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸ್ವಲ್ಪ ಹೊತ್ತು ಹುರಿದು, ಸ್ವಲ್ಪ ಹುರಿದ ನಂತರ 1 ಗ್ಲಾಸಷ್ಟು ನೀರನ್ನು ಸೇರಿಸುವ. ಆಮೇಲೆ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಬೇಯಲು ಬಿಡೋಣ. ನೋಡಿ, 10 ನಿಮಿಷ ಆಯಿತು. ಈಗ ಅದು ಪೂರ್ತಿ ಬೆಂದಿದೆ. ಅದರ ಒಂದು ಪೀಸನ್ನು ತೆಗೆದು ನೋಡುವ ಬೆಂದಿದ ಅಂತ. ಕಟ್ ಮಾಡಿ ನೋಡ್ತಾ ಇದ್ದೇನೆ ಬೆಂದಿದ ಅಂತ. ಒಳ್ಳೆ ಬೆಂದಿದೆ. ಸ್ವಲ್ಪ ನೀರು ಹಿಂಗಲು ಬಿಡೋಣ ಈಗ. ಅದರಲ್ಲಿ ಸ್ವಲ್ಪ ನೀರು ಉಂಟು. ನನಗೆ ಖಾರ ಸ್ವಲ್ಪ ಕಮ್ಮಿ ಆಯಿತು, ಅದಕ್ಕೆ ಸ್ವಲ್ಪ ಒಂದೆರಡು ಮೆಣಸನ್ನು ಹಾಕಿ, ಕಾಯಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಈಗ ನೋಡಿ, ರೆಡಿಯಾಗಿದೆ ನಮ್ಮ ಸಾಂಬ್ರಾಣಿ ಗಡ್ಡೆ CHINESE POTATO ಪಲ್ಯ. ಇದು ಚಪಾತಿ, ಪರೋಟ, ದೋಸೆಗೆಲ್ಲ ಸೂಪರ್ ಆಗಿರ್ತದೆ. ಈ ರೀತಿ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creation ಜೊತೆ ಇರಲಿ. Thank you so much.